ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ.
ಸರ್, ಒಂದು ವ್ಯಾಗನರ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ ಸುಜುಕಿ.
ಹೌದು.
ಮಾಡಲ್ ಎಷ್ಟು?
ಸರ್, 2011ನೇ ಮಾಡಲು, 12 ರಿಜಿಸ್ಟ್ರೇಷನ್.
11 12?
ಹೌದು.
ಓನರ್ನ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಏನು ಡಾಕ್ಯುಮೆಂಟ್ ಇದೆ, ಮಾಮೂಲಿ RC card ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಏನೇನಿಲ್ಲ ಸರ್, ಎಲ್ಲ ಇಮೇಜ್ ಗಾಡಿ.
ಇದು ಫೀಚರ್ಸ್ ಏನು ಬರ್ತದೆ interior?
AC, power steering, front ಎರಡು power window.
AC portion, front power window. System ಇದೆಯಾ?
ಹಾಂ, ಸಿಸ್ಟಮ್ ಇದೆ ಸರ್, ಆಂಡ್ರಾಯ್ಡ್ ಸಿಸ್ಟಮ್.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಗಾಡಿ ಪೆಟ್ರೋಲ್ ಥರ ಇದು?
ಹಾ, ಪೆಟ್ರೋಲ್.
ಎಷ್ಟು ಬರ್ತದೆ ಮೈಲೇಜು?
ಮೈಲೇಜ್ ಸರ್, ಸಿಟಿಲಿ 18 ಬರ್ತಿದೆ ನನಗೆ. ಲಾಂಗಲ್ಲಿ ಒಂದು 20 ಬರ್ಬೋದು.
20 ಬರ್ತದೆ. ಡೆಂಟು ಕ್ರಾಚಸ್ ಹತ್ರ ಏನಿಲ್ವಾ?
ಲೈಟ್ ಆಗಿದೆ ಸರ್, ಒಂದು 10,000 ಖರ್ಚಿದೆ ಗಾಡೀಲಿ.
ಒಂದು 10,000 ಖರ್ಚೈತೆ.
10,000 ಖರ್ಚಿದೆ.
ಅದು ಬಿಟ್ಟರೆ ಇನ್ನೇನಿಲ್ವಾ?
ಅದು ಬಿಟ್ಟರೆ ನನ್ನ ಪ್ರಕಾರ ಇನ್ನೇನು ಇಲ್ಲ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಬೆಂಗಳೂರು ಸರ್, ಪೀಣ್ಯ.
ಬೆಂಗಳೂರು ಪೀಣ್ಯ.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 2,25,000 ಹೇಳ್ತಾ ಇದ್ದೀನಿ.
2.25 ಹೇಳ್ತಿದ್ದೀರಾ, ಹಾಂ.
ಚೂರು ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
ಸ್ವಲ್ಪ ನೆಗೋಷಿಯಬಲ್.
ಹೌದು.
ಮಾಡಲ್ ಎಷ್ಟಂದರೆ 2000?
11ನೇ ಮಾಡಲು, 12 ರಿಜಿಸ್ಟ್ರೇಷನ್.
11, 12. ಓನರು?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹೌದು.
ಹ್ಞೂ ಹ್ಞೂ ವ್ಯಾಗನರ್ ಯಾವುದು, LX ಯಾವುದು ಇದು?
Wagonr LXI.
LXI.
ಹೌದು.
ಫ್ರಂಟ್ ಪವರ್ ಅಲ್ಲ?
ಹೌದು.
ಹ್ಞೂ ಹ್ಞೂ 2.25.
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಿ ಅಣ್ಣ ಇದು?
ಸರ್, ಅಷ್ಟೊಂದು ಎರಡು ಹೊತ್ತು ಬಂದರೆ ಕೊಡ್ತೀನಿ ಸರ್, ಫೈನಲ್ ಅಷ್ಟೇ.
ಒಂದು ಎರಡು ಹೊತ್ತು ಫೈನಲು.
ಹೌದು ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿ ಮಾಡಿ ಸರ್. Okay sir.
Thank you.